ಬಾ ಬಿರ್ಸ.
ಅಲ್ಲ, ತಾಕತ್ ಐತಿಲ್. ನನ್ನ ಹೊರ ತಾಕತ್ ನಿಮಗೆ ಯಾರಿಗೂ ಇಲ್ಲ.
ಬಿಡಿಸಿ ಮಾತಾಡ್ತ ಬಾ, ನಮ್ಮ ಹುಡುಗರು ಟೌಗಾಡದಾವ.
ಮೈ ನಾನು ಮೈಲಾರಿನ್ ಬಿಟ್ರೆ ಯಾರು ಹೊರಕ್ ಸಾಧ್ಯನೇ ಇಲ್ಲ. ಅದು ಯಾವಾಗ ಬರುತ್ತೋ, ಅದು ಯಾವಾಗ ಹೊರತ್ತೋ ಸುತ್ತ ಹೇಳ
ಉಯ್, ಹಂಗನ್ನ ಬೇಡ. ಅದಾನ ಕರಿ.
ಮುತ್ತು.
ಅದಾನ.
ಆಗಲ್ಲ.
ಅಕ್ಕೈತೆ.
ಸುಚ್ಚ ಪಕ್ಕ
ಏ, ನನ್ನ ಕಿಮ್ಮತ್ತಿನ ವಿಷಯ ಐತೆ ಹೇಳ. ಏ, ಎಳ್ಳ ಸೊಮ್ಮ.
ಆಗಲ್ಲ. ಬಾ.
ಮಾವ ನೋಡು, ಮತ್ತ ಇನ್ನೊಂದ್ ರೆಡಿ ಮಾಡಿಟ್ಟಿನಿ, ಹೆಣ್ ಕೊಡ್ಬೇಕಂತ ಹೇಳಿಕಂದ್ರ ಕ್ಯಾನ್ಸಲ್ ಮಾಡ್ತಾನ ಮತ್ನ. ಬಾ ಸುಮ್ಮ. ಮಾವ ಕಿಮ್ಮತ್ ಕಳಿಬ್ಯಾಡ ಬಾರು.
ಆಗುಲ್ಲ ಆಗುಲ್ಲ.
ಎಟ್ಟಸೆ ಮಾಡಕತ್ತೀವ ನಾನ.
ಆಗ ಸೋತಿನಂತ ಒಪ್ಕೋರಿ. ಯವ್ವ, ಮೈಲಾರಿ ಬಂದ್ಮೇಲೆ ಹೊಟ್ಟೆ ಹೇಳಬಾರ್ದು.
ನಾನ್ ನಾ ಎತ್ತಿ ಎದುರ್ಬೇಕಂತ ನಿಂತಿನ ಕರಿ, ನನ್ನ ಮೇಲೆ ಹಾಕೊಂಡ್ ಬಿದ್ದೆ ಅಂದ್ರೆ ಏನ್ ಮಾಡ್ಲಿ?
ಮೈಲಾರಿ ಬರ್ ಮೈಲಾರಿ ಮೈಲಾರಿ ಬರ್ ಬಂದ್ಮೇಲೆ ಹೇಳಬಾರ್ದು ಒಟ್ಟ.
ನಾಳೆ ಕಾರ್ಯಕ್ರಮ ಅದಾವ ಮತ್ತ.
ಹಾ, ಮತ್ತೀಗ ಹೇಳಿನಿ.
ಹಾ.
ಆಗುಲ್ಲ, ಈ ಗಂಡು ಮಕ್ಳಿಗೆ ಆಗುಲ್ಲ. ಆದ್ರೂ ಜಂಬ ಕೊಚ್ಕೊಂತೀರಿ. ಏನಕ್ಕ ಜೋಳ ಚೀಲ ಮಾಡ್ರಿ.
ಇಲ್ಬಾ, ಈಗ ಇನ್ನ ಬೆಳೆ ಹುಡುಗರು ಅದಾವ, ಎಲ್ಲಿ ಏನ್ರ ಸರ್ದಿತ್ತಂತ ಗಂಟೆಗೆಲ್ಲ ಅಂಜಾಕತ್ತಾವ.
ಹೇಳ. ತಡಿ ತಡಿ, ನಾ ತಡಿ, ನಾ ಹೇಳ ನಾ ಹೇಳೋದನ್ ಕೇಳ.
ಅವ್ರಿಗೂ ಇನ್ನು ಇನ್ನು ಮಕ್ಕಳು ಮರಿ ಆಗವದಾವ. ಹಾ,
ಮತ್ತೆ ಸಂಜೀವಿನಿ ಕಟ್ಟಿಗೋಸ್ಕರ ಗುಡ್ಡ ಹೊತ್ತ ಅಂಶ, ಗುಡ್ಡ ಹೊತ್ತು ಎಲ್ಲೈತಿ ನಿಮ್ಮ ಅಂಶ? ಏನಿದ್ರು ನಮ್ದ ಹವಾ.
ಇಲ್ಲಿರೋ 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 ಎಲ್ಲಾ ಮೊಬೈಲ್.
ಹೇಳಿ.
ಬಾ ನಿಂದ್ರ ಬಾ, ನಿಂದು ನೋಡೇ ಬರ್ತೈತಿ. ಏ ಮಾವ ಬಾ, ನೀ ಸುಮ್ ಕೊಡ್ರ ಬಾ.
ಏಯ್ ಕೇಳ. ಅಲ್ಲ ತಡಿ,
ಹಾ, ಗಂಡಸ್ತನ ವಿಚಾರ ಐತದ, ಗಂಡಸರ ಬಗ್ಗೆ ಮಾತಾಡತಾಳಕಿ.
ಕೇಳಿಲ್ಲ.
ಹಾ, ಕಪ್ಪು
ಅಲ್ಲ ಕೇಳಿಲ್ಲ. ಹೈಟ್ ಏಯ್ ಹೈಟ್ ಅದಿನಂತ ಹೇಳಿ ಏನಾರ ಜಂಬ ಕೊಚ್ಕೊಂಡಿ ಸತ್ತ ಹೊಕ್ಕಿ ಮಗನ. ಆಗಲ್ಲ, ಸ್ವಿಚ್ ಆಫ್.
ಮಮ್ಮಿ, ಅವ್ವನ ಮುಂದ ಮಗ ಸವಾಲ್ ಹಾಕ್ಬಾರ್ದು, ನೀ ದೊಡ್ಡಕ್ಕೆ.
ನೀವು ಮಾಡಿರೋ ತಡಿ, ಇಲ್ಲಿ ಇಲ್ಲಿ ಕೇಳ. ಈಗ ಬರ್ತಾನಲ್ಲ ಮೈಲಾರಿ ಮುಂದೆ ಹೊಟ್ಟೆ ಹೇಳಬಾರ್ದ.
ನಮ್ಮ ಮುತ್ತುವಣ್ಣ ಯಾಕೆ ಹೊತ್ಕೊಂಡಿಲ್ಲ ಗೊತ್ತಾನು?
ನಿಮ್ ಲವರ್ ಮೇಲೆ ಆಣೆ ಆಗೈತಿ. ಹಾ,
ಯಾ ಲವರ್ ಮೇಲೆ ಹೆಸರು ಹೇಳ, ಬಾಳ ಮಂದಿ ಲವರ್ ಅದಾರ ಅವ್ರಿಗೆ. ನಮ್ಮ ಹುಡುಗರು ಯಾಕ ಹೊತ್ಕೊಳ್ಳಿಲ್ಲ ಗೊತ್ತಾನು?
ಯಾಕ?
ಈಗಾಗಲೇ ಒಂದು ಹುಲಿ ಹೊತ್ಕೊಂಡ್ರೆ ಇನ್ನೊಂದು ಹುಲಿ ಕೈ ಹಾಕಬಾರದು. ನಾವು ಫ್ರೆಂಡ್ಸಿಗೆ ಕೊಡೋ ಬೆಲೆ ಅದು, ಗೊತ್ತದಿಲ್ಲ. ಒಬ್ಬ ಹೊತ್ಕೊಂಡನ ಮುಗೀತು. ಮುತ್ತೋಣ ಮತ್ ಬೇಕಾದ್ರೆ ಬೇರೆ ಹೊತ್ಕೋತಾನ.
ಕೇಳಿಲ್ಲ. ಮತ್ತೆ ಹೇಳ್ತೀರಿ ನಮ್ದು ಬಜರಂಗಿ ಅಂಶ, ಹನುಮಂತನ ಅಂಶ, ಸಂಜೀವಿನಿ ಸಂಬಂಧ ಗುಡ್ಡ ಹೊತ್ತ ನೀ ಹೊರೋದೆಷ್ಟು ಹೊರಲಿ.
ಸಮಯ ಸಂದರ್ಭ ಬತ್ತಂದ್ರೆ ನಿನಗೂ ಎತ್ಕೊಂಡು ಹೋಗ್ತೀವಿ ಅದೇ ಗುಡ್ಡ ದಾಟ್ಕೊಂಡು.
ಬರ್ಲಿ ಬರ್ಲೆ, ಹೊಡಿಲೆ ಸೆಟ್.
ಆಗುಲ್ಲ.
ಜಾಗ ಜಾಗ ಪರಕ್ ಆಗ್ತದ ಯವ್ವ.
ಯಾಕ ಯಾಕ ದಬಗ್ನ ಏನಾರ ಶೆಡ್ ಹೊಡಿ ಮುಂದ್ ಜಾಗ ಪರಕಾತ್ ಮಗನ ಸತ್ತವಕ್ಕೆ ಹೊಡಿ ಆಗುಲ್ಲ.
ಹೌದು,
ನೋಡಿಲ್ಲ ನಮ್ಮ ಹೆಣ್ಮಕ್ಳೇ ಆಗ ನಮ್ಮ ಮರ್ಯಾದೆ ತಂದ್ಲಂತ ಎಷ್ಟು ಖುಷಿ ಪಡ್ತಾವ್ ನೋಡ, ಎಷ್ಟು ನಗ್ತಾವ್ ನೋಡ. ನಾವ
ಅವರು ನಗಾಕತ್ತಿಲ್ಲ, ಅವ್ರ ಏನಲ್ಲ ಆತರ ಅವ್ರ
ಹೆಣ್ಣು ಮಕ್ಕಳೇ ಸ್ಟ್ರಾಂಗ್. ಏ ಯಾಕಲೆ ಕಮ್ಮಿ ಮಾಡ್ತಿ ಸೌಂಡ್ ಲೇ ಪಿತೃವಿಲಿ ಮಗನ ಲೇ ಪಿಂಡ್ರಿಕೆ ಅಂದ್ರ ಗಂಡು ಮಕ್ಕಳಿಗೆ ಕಿಮ್ಮತ್ ಕಡಿಮೆ ಮಾಡಿಲ್ಲ ಅಂತ ಸೌಂಡ್ ಕಮ್ಮಿ ಮಾಡ್ತೀನಿ ಮಗನ. ನೀನ್ ಕಿರ್ಬಳ್ಳೆ ಒಗದ್ ಬಿಡ್ತೀನಿ ನಾ. ನಮ್ಮ ಹೆಣ್ಮಕ್ಳ ಸಂಬಂಧ ಗಪ್ಪಿಟ್ಟಿನಿ.
ಅವೇ
ಎತ್ಲೆ ನೋಡಲ್ಲ ನಮ್ಮವ್ವ ಎತ್ತ ಎತ್ತಂತ.
ನೀನು ನೀ ಕಿರ್ಬಳಗೆ ಅಲ್ಲ, ಅವನಿಗೆ ಕಿರ್ಬಳಗೆ ಎತ್ತು, ಅವನ ಕಿರ್ಬಳದಾಗೆ ನಿನ್ನ ಸೌಂಡ್ ಅದ, ಅದು ವಿಚಾರ ಮಾಡು. ಅವ ತೆಳಗಿಳಿಸೋ ನಿಂದೆಲ್ಲ ಪುಸ್ಸ ಇಲ್ಲಿ. ಅವನು ಒಬ್ಬ ಗಂಡಸ ಅದಾನ.
ಬ್ಯಾಡ ಮಾಮ, ಅಷ್ಟೇ ಇರ್ಲಿ, ಇಳಿಸ್ಬೇಡ ಒಟ್ಟ. ಯಾವ ಮೈಲಾರಿ ಬಂದ್ಮೇಲೆ ಹೇಳ್ದಿ ತೂಸಿ ಆಣೆಗೈತಿ
ಅವ ಇವತ್ತು ಗುಲ್ಗಾಲ್ ಜಂಬಿಗೆ ಒಳಗೆ ಹೊತ್ಕೊಂಡು ತೋರಿಸ ತೋರಿಸ ಒಟ್ಟ ವಿಚಾರ ಮಾಡಬೇಡವೇನೆ.
ಆಗಲ್ಲ.
ಬರ್ಲಿ ತಡಿಯವ. ಅದೇ ರೀತಿಯಿಂದ ಈ ಒಂದು ಸುಂದರವಾದ ಗೀತೆಗೆ ನಮ್ಮ
ಹತ್ತು ರೂಪಾಯಿ ಹಿಮಾಲಿಗೆ ತಗೊಂಡು ವಾಪಸ್ ಇಲ್ರತ್ತ ಆಯ್ ಮತ್ತೆ ತಿನ್ನೋದು ಹಿಮಾಲ್ ನೀವು ಮತ್ತೇನು ನಿಮಗೆ ನೋಡಿಲ್ಲ. ನಮ್ಮ ಹೆಣ್ಮಕ್ಳ ಮನಸ್ಸು ಮಾಡಿದ್ರು ಎಲ್ಲ ಜೀರಿಗೆ ಡಬ್ಬಿ ಸಾಸ್ವಿ ಡಬ್ಬ್ಯಾಗ ಇಟ್ಟಿರ್ತೀವಿ ನಾವು. ನಾವು ಆಯರ ಕೊಡೋಲ್ಲ ನಿಮಗೆ. ಯಾಕ ಶಾಂತಿ ಪ್ಯಾಟಿ ಮಾಡೋರು ನಾವ.
ಅವು ಜೀರಿಗೆ ಸಾಸಿವೆ ಡಬ್ಬೆಗೆ ಇಟ್ಟಿರ್ತಾರ. ಅವ್ರ ರೊಕ್ಕ ಎಲ್ಲಿ ಗೊತ್ತನೋ, ಗಂಡಸರು ಪ್ಯಾಂಟ್ ಸಿಕ್ಕ ಏನು ಕಿಶದ ಸಿಕ್ಕಿರ್ತಾವ ಬಟ್ಟೆ ತೊಳೆಯೋ ಟೈಮ್ದಾಗ.
ಏನು ಏನು ಏನಿಲ್ಲ.
ನಮ್ಮ ಹುಡುಗರು ಮರ್ತಿರ್ತಾರ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಇವೇನು ಬಟ್ಟೆ ತೊಳೆಯೋ ಟೈಮ್ದಾಗ ಸೀದಾ ಒಯ್ದು ನೀರಾಗ ಏನಾಕಲ್ಲಿ ಇವ್ರು ಅಕ್ಕಾರ ಎಲ್ಲಿ ರೊಕ್ಕ ಬಿಟ್ಟನ ಚೆಕ್ ಮಾಡ್ತಾರ. ಕರೆಕ್ಟ್ ಇದಿಲ್ಲ?
ಓಕೆ, thank you. ಇದು ಐವತ್ತೊಂದು ರೂಪಾಯಿ ಕಾಣಿಕೆ ಕೊಟ್ಟಂತ ನೂರ ಒಂದು.
ಐವತ್ತಂದಲ್ಲ ಅಮ್ಮ, ಯಾವ ನೂರ ಒಂದು.
ಆ ದೇವರು ಅವರಿಗೆ ಆಸ್ತಿ ಅಂತಸ್ತು ಐಶ್ವರ್ಯ ಕೊಟ್ಟು ಸದಾ ಕಾಲ ಕಾಪಾಡ್ಲಿ ಅಂತ ಬಿಡ್ಕೊಂಡು.
ಕಾಪಾಡಿ.
Thank you.
ಹಾ, ಜೈ ಹನುಮಾನ್ ಕಬ್ಬಿನ ಗ್ಯಾಂಗನ ಗ್ಯಾಂಗಿನ ಬಳಗದವರು ಐವತ್ತೊಂದು ರೂಪಾಯಿ ಕೊಡ್ತಾರೆ, ಅವ್ರಿಗೆ ತುಂಬಾ ಬರುತ್ತೆ.
ಧನ್ಯವಾದಗಳು ಕಾಣಿಕೆಯನ್ನ ಕೊಟ್ಟವ್ರಿಗೆ, ಇನ್ನು ಮುಂದೆ ಕೊಡೋರಿಗೆ ಧನ್ಯವಾದಗಳು. ಆವಾಗ ಕೊಡ್ಕೋತೀರ್ರಿ. ದಾನದಲ್ಲಿ ಶ್ರೇಷ್ಠ ದಾನ.
ಬೇಡ, ಏನು ಬೇಡ, ಅವ್ರು ಚಪ್ಪಾಳೆ ಹೊಡೆದ್ರ ಅದಕ್ಕಿಂತ ಖುಷಿ ಯಾವುದಿಲ್ಲ. ಬೇ ತಡಿ, ಈಗ ಒಂದು ಚಾಲೆಂಜ್. ಈ ಕಡೆ ಬಾ.
ಹಾ,
ಯಪ್ಪ, ನಾ ಕ್ಯಾಕಿ ಅಂದಿಲ್ಲ, ಚಪ್ಪಾಳೆ ಅಂದಿನಿ. ತೂಸ್ಯೋ ಒಟ್ಟ ಕ್ಯಾಕಿ ಇಲ್ಲ, ಮತ್ ನಾ ಹೇಳಿ ನೋಡು. ಹಾ, ಈಗ ನಮ್ಮ ಮಂದಿ ಹೊಡಿತೈತಿ ತಡ್ರಿವಾ. ಒಂದು ಎರಡು ಮೂರು ಅನ್ನನ ಗಂಡ ನಾವು ಸೀರೆ ಕೇಳಿರ್ತೀವಿ, ಅವ ಕುಬ್ಸ ತಂದಿರ್ತಾನ. ಎಷ್ಟು ಸಿಟ್ಟು ಮೇಲೆ ಅವ್ನು ಬಡಿಬೇಕನ್ನೋದಿರ್ತ ಹಂಗೆ ಚಪ್ಪಾಳೆ ಹೊಡ್ಬೇಕು. ಒಂದು ಎರಡು ಮೂರು ಸ್ಟಾರ್ಟ್. ಆಗ ತಡಿ ತಡಿ, ಸೌಂಡ್ ಯಾಕೆ ಕಮ್ಮಿ ಆಗೈತೆ ಹೇಳಿ ನಮ್ದು.
ಒಂದು ಮಾತು ಹೇಳ್ತ. ಹಾ ಹಾ,
ನೀವು ಯಾವಾಗ ರೊಟ್ಟಿ ಬಡಿಯೋದು ಬಿಡಿಸಿದ್ರಿ, ಲಟ್ಸಾಕ್ ಚಾಲು ಮಾಡಿದ್ವಿ, ಸೌಂಡ್ ಕಡಿಮೆ. ಇಲ್ಲಾಂದ್ರ
ಇದು ನೆವ ಹೇಳಕ್ ಹೋಗ್ಬೇಡ. ಈಗ ಚಪ್ಪಾಳೆ ಹೊಡಿಸ್ತಾರ ನಮ್ಮ ಹುಡುಗರ ಕೈಲಿ ಹೊಡಸ್ಲೇನ?
ಎಲ್ಲ ನಿಮ್ದ ಟ್ರೈ ಮಾಡೋಣ.
ಓಕೆ, ನಮ್ಮ ಹುಡುಗರು ಹೊಡಿತೀರ? ಸಮಾಧಾನ ಹೇಳಿಲ್ಲ ಅವ್ರಿಗೆ, ಸ್ವಲ್ಪ ಹುರುಪ್ ಹಾಕ್ಬೇಕು. ಯಾಕಂತಂದ್ರ ಹಳೆ ಹುಡುಗಿ ಗುಂಗನ್ಯಾಗ ಹೋಗ್ಯಾರ ವೀರು ಅಣ್ಣನ ಹಾಡಕ್ ಕೇಳಿ.
ಹಾ,
ಬ್ಯೂಟಿ ಪಾರ್ಲರ್ ನಂಬಿದ ಹುಡುಗಿಯರ್ನ ನೀವು ನಂಬಿರ್ರಿ ಅಣ್ಣಗಳ. ಯಾಕಂದ್ರೆ ನೀವು ಡ್ಯೂಟಿ ಮಾಡಿದ ಹಣ ಬರೀ ಬ್ಯೂಟಿಗೆ ಹಾಳು ಮಾಡ್ತಾರ ನಮ್ಮ ಹುಡುಗಿಯಾರ.
ಎಲ್ಲೈತಾಗ ಕಡಿಮೆ ಆಗೈತಿ, ಬ್ಯಾಟ್ರಿ ಚಾರ್ಜ್ ಡೌನ್ ಅದಾವ. ಚಳಿ ಐತಲ್ಲಿ ಇಲ್ಲ ಅಲ್ಲ, ಹೊಳಿ ಕಾಲ ಊರನ್ನ ಇದು ಹೊಳಿ ಸಾಲ ಐತನ ಇಲ್ಲ ಏ
ವಿಚಾರ ಮಾಡಿ ಹೊಳಿ ಸಾರು ಊರಿಗೆ ಬಂದು ಎತ್ಕೊಂಡು ಒಯ್ದು ಹೋಗ್ಯಂಗಾರ.
ಆ ಚಪ್ಪಾಳಿ ಹೊಡ್ಸ್ ನೋಡು ಎಷ್ಟು ಜೋಸ್ ಅದ.
ಏ ಹುಲಿಗಳ ಹೊಡ್ರಿಪ್ಪ, ಚಪ್ಪಲಿ ಹೊಡ್ರಿ.
ಹಾ, ಅವ ಸಿಳ್ಳಾಗ್ತಾನ ನೋಡ್. ಏ ಸೌಂಡ್ ಒಟ್ಟ ಕಮ್ಮಿ ಮಾಡೋಂಗಿಲ್ಲ. ನೀ ಗಂಡಸೂರ್ ಬಾಲಿ ಏನಾರ ವಾದಿ ನೀ ಕೂಳ ಕಾಣಂಗಿಲ್ಲ. ಇವತ್ತು ಕಟ್ಟ ಸೌಂಡಿನ ಬಾಡಿಗೆ ಅಲ್ಲ ನಿನಗ ಬಡ್ದೆ.
ಅವನಿಗೆ ಮನೆ ಊಟ ಬಿಟ್ಟು ಮತ್ತೆ ಹೊರ ಊಟ ಬಾಳ ಅದಾವ, ನಿಂಗೆ ಗೊತ್ತಿಲ್ಲ.
ಆದ್ರೂ ಕೇಳಿ, ಆರೋಗ್ಯ ಕರೆಕ್ಟ್ ಆಗಿರ್ಬೇಕ, ಮನ್ಯಾಗ ಊಟನ ಮಾಡ್ಬೇಕು.
ಆ
ಆರೋಗ್ಯ ಕರೆಕ್ಟ್ ಇರ್ಬೇಕ, ಮನ್ಯಾನ ಊಟನ ಮಾಡ್ಬೇಕು, ನೆನಪಿಟ್ಕೋ.
ಒಂದ್ ನೆನಪಿಡುವಳೆ ನಿನಗೆ, ಮನೆ ಊಟ ಸಿಗಕ್ಕಿಂತ ಮೊದಲು ಹೊರ ಊಟ ಮಾಡೇ ಬಂದಿರ್ತೀವಿ ಹುಡುಗರು, ಅದು ನೆನಪಿರಲಿ ನಿನಗ.
ಹ್ಞೂ ಓಕೆ, ನೋಡೋಣಂತು.
ನಮ್ಮ ಹುಲಿಗಳಂದ್ರೆ ಕಡಿಮೆ ಅಲ್ಲ, ಆದ್ರೂ ಅಕ್ಕ ತಂಗಿಯರ ನೀವು ಬಾಳ ಚಂದ ಕೂತಿರಿ. ಈ ಹೆಣ್ಮಕ್ಳು ಯಾರ ಚಂದ ಸೀರೆ ಹಾಕೊಂಬಂದ್ರ ಈ ಅದು ನೋಡಿ ಸೀರೆ ಹೆಂಗ ಹಾಕೊಂಡ ಈ ಆ ಬಾಳ ಖುಷಿ ಆಯ್ತ್ರಿ. ನಮ್ಮೆಲ್ಲ ಹೆಣ್ಮಕ್ಳು ನಗು ನೋಡ್ರಿ, ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ಲಕ್ಷ್ಮೀ ತಾಯಿ ನೋಡ್ದಂಗ ಅಲತ್ತು ನಾನು. ನಿಜಕ್ಕೂ ನಮ್ಮ ಹುಡುಗರು ನೋಡ್ರಿ ಅವಾಗ ಅವಾಗ ರುದ್ರಾವತಾರವಾಗಿ ರಾವಣ ನೋಡ್ದಂಗ ಆಗತ್ತ. ಯಾಕಂತಂದ್ರೆ ಇವರು ಪ್ರೀತಿ ಪ್ರೇಮ ಅಂತೇಳಿ ಸ್ವರ್ಗ್ಯಾವ, ಇವಿಟ್ಟೆಲ್ಲ ಹುಮ್ಮಸ್ ಅಂತೇಳಿ ಹುರುಪಾಗ್ಯಾರ. ಈ ಹುರುಪ್ ಇದೇ ತರ ಇರ್ಲಿ. ಅದ್ಭುತವಾದ ಕಲಾ ತಂಡ ಆಗಿರುವಂತಹ ನೀವು ಗಂಧರ್ವ ಮೆಲೋಡಿಸ್ ತಂಡದಿಂದ ಅದ್ಭುತವಾದ.